Welcome back to my channel. ಸ್ನೇಹಿತರೆ, ಈ ಪರಿಹಾರ ಬಂದು ಎಲ್ರಿಗೂ ಉಪಯೋಗ ಆಗುವಂತಹ ಒಂದು ಮುದ್ರೆಯ ಬಗ್ಗೆ ತಿಳಿಸ್ಕೊಡ್ತೀನಿ. ಈಗಿನ ಕಾಲಮಾನದಲ್ಲಿ ಬಹಳ ಮುಖ್ಯವಾಗಿ ನಮ್ಮ ಜೀವನದಲ್ಲಿ ನಮಗೆ ಏನು ಬೇಕು ಅಂತಂದ್ಬಿಟ್ಟು ಚಿಕ್ಕ ಮಕ್ಕಳಿಂದ ಹಿರಿಯರವರೆಗೂ ಕೇಳಿದ್ರೆ ಅದು ದುಡ್ಡು ಅಂತ ಹೇಳ್ತಾರೆ. ಈ ದುಡ್ಡನ್ನು ಯಾವ ರೀತಿ ಸಂಪಾದನೆ ಮಾಡಬೇಕು, ಆದಾಯ ಯಾವ ರೀತಿ ನಮಗೆ ಹೆಚ್ಚಾಗುತ್ತೆ, ನಮ್ಮ ಮನೆಯಲ್ಲೂ ಕೂಡ ತುಂಬ ದುಡ್ಡು ಇರಬೇಕು, ನಮಗೆ ತುಂಬ ಅವಶ್ಯಕತೆ ಇದೆ. ಈ ರೀತಿ ನಮಗೆ ಎಲ್ಲದಕ್ಕೂ ಅವಶ್ಯಕತೆ ಇರೋದು ದುಡ್ಡೇ. ಆ ದುಡ್ಡನ್ನು ಯಾವ ಥರ ನಾವು ಗಳಿಸೋದು ಅಂತಂದ್ಬಿಟ್ಟು ನಮಗೆ ಒಂದು ಮಾರ್ಗ ಅನ್ನೋದು ಗೊತ್ತಿರಲ್ಲ. ನೀವು ಸಾಲ ಮಾಡ್ಕೊಂಡಿದ್ರೂ ಅಷ್ಟೇ, ಅಥವಾ ಸಾಲ ತೀರಿಸ್ಬೇಕು, ನಮಗೆ ಸಾಲ ಕೊಟ್ಟಿರೋರು ಬಂದು ತುಂಬ ಕಾಟ ಕೊಡ್ತಾ ಇದ್ದಾರೆ, ಅಥವಾ ನಾವೇ ಸಾಲ ಬೇರೆಯವ್ರಿಗೆ ಕೊಟ್ಟಿದ್ದೀವಿ, ಅದು ವಾಪಸ್ ಬರಬೇಕು, ನಮಗೆ ಆದಾಯ ಹೆಚ್ಚಾಗಬೇಕು, ನಮಗೆ ಸಂಬಳ ತುಂಬ ಕಡಿಮೆ ಇದೆ, ಈ ರೀತಿ ನಮ್ಮದೇ ಆದಂತಹ ಸಾಕಷ್ಟು ಕಂಪ್ಲೇಂಟ್ಸು ಇರುತ್ತೆ. ಅದನ್ನೆಲ್ಲನೂ ನಿಭಾಯಿಸೋದಕ್ಕೆ ಅದೆಲ್ಲನೂ ಸೂಕ್ತವಾದಂತಹ ಒಂದು ಪರಿಹಾರ ಅಂದರೆ ಅದು ಹಣ. ಹಣ ಯಾವ ಥರ ಬರಬೇಕು ಅಂದರೆ ಇದಕ್ಕೆ ಯಾವುದೇ ಒಂದು ದಿನ, ವಾರ, ಸಮಯ ಅಂತ ಏನೂ ಇಲ್ಲ. ಈ ಮುದ್ರೆಗೆ ಅಷ್ಟು ಶಕ್ತಿ ಇದೆ. ಪ್ರತಿನಿತ್ಯನೂ ನೀವು ದಿನದಲ್ಲಿ ಒಂದು 2ರಿಂದ 3 ಬಾರಿ 15-15 ನಿಮಿಷ ಕುತ್ಕೊಂಡಾದರೂ ಇರಿ, ಮಾತಾಡ್ತಾ ಇರಿ, ಏನು ಮಾಡ್ತಾಯಿದ್ರೂ ನಾವು ಈ ಮುದ್ರೆನ ಹಾಕ್ಕೊಂಡು ನಾವು ನಮ್ಮ ಪಾಡಿಗೆ ನಾವು ಇರಬಹುದು. ಪ್ರತಿನಿತ್ಯ ಮಾಡಿ ಸ್ನೇಹಿತರೆ, ಒಂದು ದಿನ ಮಾಡಿ ಅದರ ರಿಸಲ್ಟು ನೀವು ನೋಡೋದಕ್ಕೆ ಹೋಗಬೇಡಿ. ಕುಬೇರ ಮುದ್ರೆ ನೋಡಿ, ಹೆಬ್ಬೆರಳು, ತೋರ್ಬೆರಳು, ಮಧ್ಯದ ಬೆರಳು, ಈ ಮೂರು ಬೆರಳನ್ನು ನಾವು ಈ ರೀತಿ ಇಟ್ಕೊಳ್ಬೇಕಾಗುತ್ತೆ. ಇಲ್ಲಿ ನೋಡಿಸ್ತಾ ಇದ್ದೀನಿ ನೋಡಿ, ಈ ರೀತಿ ಇಟ್ಕೊಂಡು ನೀವು ಆರಾಮಾಗಿ ಟಿವಿ ನೋಡ್ತಾ ಇದ್ದರೆ ನೋಡಬಹುದು, ಮಾತಾಡ್ತಾ ಇದ್ದರೆ ಮಾತಾಡಬಹುದು. ಹಾಕ್ಕೊಂಡು ಮಾಡಿ. ಈ ಮುದ್ರೆಗೆ ಸಮಯ ಅಂತ ಇಲ್ಲ, ಯಾವ ಸಮಯದಲ್ಲಾದರೂ ನೀವು ಒಂದು ದಿನಕ್ಕೆ ಪೂರ್ತಿಯಾಗಿ ದಿನದಲ್ಲಿ ಲೆಕ್ಕ ಹಾಕ್ಕೊಂಡ್ರೆ ಒಂದು 45 ನಿಮಿಷ, ಅದಕ್ಕೆ ನಾನು ಹೇಳಿದ್ದು 15-15 ನಿಮಿಷ ಅಂತಂದ್ಬಿಟ್ಟು 3 ಟೈಮ್ಸ್ ಮಾಡ್ಕೊಳ್ಳಿ. ಆಗ ಅದಕ್ಕೂ ಮೇಲೆ ಮಾಡ್ತೀವಿ ಅಂದರೆ ತುಂಬ ಸಂತೋಷ. ಏಕೆಂದರೆ ಈ ಮುದ್ರೆಯನ್ನು ಕುಬೇರ ಮುದ್ರೆ ಅಂತ ಹೇಳ್ತೀವಿ. ಈ ಹೆಸರಲ್ಲೇ ಕುಬೇರ ಇರೋದ್ರಿಂದ ನೀವು ಹಾಕ್ತಾ ಇದ್ದರೆ ಈ ಒಂದು ಮುದ್ರೆ ಬಂದು ಬರೀ ಹಣಕಾಸಿನ ಸಮಸ್ಯೆಗೆ ಅಲ್ಲ ಸ್ನೇಹಿತರೆ, 39 ಡಿಸೀಸಸ್ ನಮ್ಮ ಮೈಯಲ್ಲೇನಾದರೂ ಇದ್ದರೂ ಅದನ್ನೆಲ್ಲ ಹೋಗಲಾಡಿಸುವ ಶಕ್ತಿ ಇದಕ್ಕಿದೆ ಈ ಮುದ್ರೆಗೆ. ಅದಕ್ಕೆ ತಪ್ಪದೆ, ಯಾಕಂದರೆ ನಾವು ಮಾಡುವ ಕೆಲಸಗಳು ನೀವು ಮಾಡ್ತಾ ಇರಿ, ಏನು ಕೆಲಸ, ಕಂಪ್ನಿ ಕೆಲಸಕ್ಕೆ ಹೋಗ್ತಾ ಇರ್ತೀರೋ ಅಥವಾ ಇನ್ನೂ ತುಂಬ ಕಡಿಮೆ ಸ್ಯಾಲ್ರಿಗೆ ಹೋಗ್ತಾ ಇದ್ದೀವಿ, ನಾವೇ ಸ್ವಂತವಾಗಿ ವ್ಯಾಪಾರ ಮಾಡ್ತಾ ಇದ್ದೀವಿ, ಇಲ್ಲ ಏನೋ ಒಂದು ಮಾಡ್ತಾ ಇದ್ದೀವಿ, ನೀವು ಏನಾದರೂ ಮಾಡ್ತಾ ಇರಿ ಸ್ನೇಹಿತರೆ, ನಿಮ್ಮ ಸ್ಯಾಲ್ರಿ ಎಷ್ಟಾದರೂ ಬರ್ತಾ ಇರಲಿ, ತಲೆ ಕೆಡಿಸ್ಕೊಳ್ಬೇಡಿ. ಏಕೆಂದರೆ ನಾವು ಹೋಗುವ ಕೆಲಸ ಬಹಳ ಮುಖ್ಯ ಆಗಿರೋದ್ರಿಂದ ಅದರಲ್ಲಿ ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇರಬೇಕು. ಕೆಲಸ ಮಾಡ್ತಾ ನೀವು ಈ ಮುದ್ರೆನ ಹಾಕಿ ನೋಡಿ, ಯಾವ ರೀತಿ ನಿಮ್ಮ ಜೀವನದಲ್ಲಿ ಬದಲಾವಣೆ ಅನ್ನೋದು ಆಗ್ತಾ ಹೋಗುತ್ತೆ, ನಿಮ್ಮ ಈಗಿನ ಮನಸ್ಥಿತಿ ಹಾಗೂ ಹಣದ ಅವಶ್ಯಕತೆ ಯಾವ ರೀತಿ ಇತ್ತು, ಆಮೇಲೆ ಮುದ್ರೆ ಹಾಕ್ತಾ ಹಾಕ್ತಾ ಒಂದು ಬದಲಾವಣೆ ಯಾವ ರೀತಿ ಆಗುತ್ತೆ ಅನ್ನೋದು ನೀವು ಇದನ್ನು ಕಂಡುಹಿಡ್ಕೊಳ್ಬಹುದು. ಯಾಕಂದರೆ ನಿಮಗೆ ಈಗಿನ ಪರಿಸ್ಥಿತಿ ಯಾವ ಥರ ಇರುತ್ತೆ, ಮುಂದೆ ನಾವು ಮುದ್ರೆ ಹಾಕ್ಕೊಳ್ತಾ ಪ್ರತಿನಿತ್ಯ ಇರಬೇಕಾದ್ರೆ ಯಾವ ಥರ ಇರುತ್ತೆ ಅಂತಂದ್ಬಿಟ್ಟು ನೀವು ಕೂಡ ಇದನ್ನು ಗಮನಿಸಿ ನಿಮಗೆ ಒಳ್ಳೆಯ ಬದಲಾವಣೆ ಅನ್ನೋದಾಗುತ್ತೆ. ಯಾಕಂದರೆ ಈ ಮುದ್ರೆಗಳಲ್ಲಿ ಅಷ್ಟೊಂದು ಶಕ್ತಿ ಇದೆ. ನಮಗೆ ತಾಳ್ಮೆ ಅನ್ನೋದು ಇರಬೇಕು. ಒಂದು ದಿನದಲ್ಲಿ 2 ದಿನ ಅಥವಾ ಒಂದು ವಾರ ಈ ರೀತಿ ಮಾಡಿಬಿಟ್ಟು ನಾವು ಎದುರು ನೋಡ್ತಾ ಇದ್ದರೆ ನಮಗೆ ರಿಸಲ್ಟ್ ಅನ್ನೋದು ಅಷ್ಟು ಬೇಗ ಬರಲ್ಲ. ರಿಸಲ್ಟ್ ಬೇಕು ಅಂದರೆ ಪ್ರತಿನಿತ್ಯ ನಾವು ಈ ಮುದ್ರೆನ ಮಾಡ್ತಾಯಿದ್ರೆ ನಮ್ಮ ಜೀವನದಲ್ಲಿ ಒಂದು ದಿನ ಬಹಳ ದೊಡ್ಡ ಪರಿವರ್ತನೆ ಆಗುತ್ತೆ. ಆ ಪರಿವರ್ತನೆಗೋಸ್ಕರ ಈ ಮುದ್ರೆಯನ್ನು ಹಾಕಿ ನಿಮ್ಮೆಲ್ಲ ಕಷ್ಟಗಳನ್ನು ದೂರ ಮಾಡ್ಕೊಳ್ಳಿ ಸ್ನೇಹಿತರೆ. ಏಕೆಂದರೆ ಈ ಮುದ್ರೆಗಳು ಅಂತ ನಾವು ಅಂದ್ಕೊಳ್ತೀವಿ, ಇದಕ್ಕೆ ಎಷ್ಟೊಂದು ಶಕ್ತಿ ಇದೆ ಅಂದರೆ ನಾವು ಮಾತಲ್ಲೆಲ್ಲ ಹೇಳೋದಕ್ಕಾಗೋದಿಲ್ಲ. ಅಷ್ಟು ಶಕ್ತಿ ಇರುವಂತಹ ಮುದ್ರೆನ ನಾನು ಈ ದಿನ ಶೇರ್ ಮಾಡಿದ್ದೀನಿ. ಎರಡೂ ಕೈಗಳಲ್ಲಿ ಹಾಕ್ಕೊಳ್ಳಿ ಪ್ರತಿನಿತ್ಯ. ಇಷ್ಟೇ ಸುಲಭವಾದ ವಿಧಾನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.